ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಎರಡನೇ ತರಗತಿಯ ಕಡಲು ಪದ್ಯದ ಪ್ರಶ್ನೋತ್ತರಗಳನ್ನ ನೋಡೋಣ. ನೋಡಿ ಮಕ್ಕಳ, ಇಲ್ಲಿ ಅಭ್ಯಾಸದಲ್ಲಿ ಮೊದಲನೇದಾಗಿ ಈ ಪದ್ಯವನ್ನು ಗಟ್ಟಿಯಾಗಿ ಓದಿ ರಾಗವಾಗಿ ಹಾಡಿ. ಪದ್ಯ ಇಲ್ಲೇನು ಕೊಟ್ಟಿದ್ದಾರೆ ಅದನ್ನು ನೀವು ಗಟ್ಟಿಯಾಗಿ ಮತ್ತು ರಾಗವಾಗಿ ಹಾಡೋದನ್ನು ಕಲಿಬೇಕು ಅಂತ ಅಸೈನ್ಮೆಂಟ್ ಕೊಟ್ಟಿದ್ದಾರೆ. ಓಕೆನಾ? ನೆಕ್ಸ್ಟು ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಕಡಲಿನ ತೀರದ ದೃಶ್ಯ ನೋಡಲಿಕ್ಕೆ ಹೇಗೆ ಕಾಣುತ್ತದೆ? ಉತ್ತರ, ಕಡಲಿನ ತೀರದ ದೃಶ್ಯ ನೋಡಲಿಕ್ಕೆ ತುಂಬ ಸುಂದರವಾಗಿ ಕಾಣುತ್ತದೆ. ಪ್ರಶ್ನೆ 2, ಕಡಲಿನ ತೀರದಲ್ಲಿ ಯಾವುದು ರಾಶಿ ರಾಶಿ ಹರಡಿರುತ್ತದೆ? ಉತ್ತರ, ಕಡಲಿನ ತೀರದಲ್ಲಿ ಮರಳಿನ ರಾಶಿ ಹಾಗೂ ಕಪ್ಪೆ ಚಿಪ್ಪಿನ ರಾಶಿ ಹರಡಿರುತ್ತದೆ. ಪ್ರಶ್ನೆ 3, ಕಡಲಿನಾಳದಲ್ಲಿ ಯಾವ ಗಣಿ ಇದೆ? ಉತ್ತರ, ಕಡಲಿನಾಳದಲ್ಲಿ ರತ್ನದ ಗಣಿ ಇದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ. ಈ ಖಾಲಿ ಬಿಟ್ಟ ಜಾಗಗಳಲ್ಲಿ ಸರಿಯಾದ ಪದ ತುಂಬಿರಿ. ಮೊದಲನೇದಾಗಿ, ಹೋಗುವ ಬಾರ ಡ್ಯಾಶ್ ತೀರಕ್ಕೆ. ಉತ್ತರ, ಕಡಲಿನ ತೀರಕ್ಕೆ. ಎರಡನೇದು, ತೀರದ ತುಂಬ ಡ್ಯಾಶ್ ರಾಶಿ. ಉತ್ತರ, ಮರಳಿನ ರಾಶಿ. ಮೂರನೇದು, ತೆರೆ ತೆರೆಯಾಗಿ ಡ್ಯಾಶ್ ಹೊನಲು. ಉತ್ತರ, ಹರಿದಿದೆ ಹೊನಲು. ನಾಲ್ಕನೇದು, ಕಡಲಿನ ತುಂಬ ಡ್ಯಾಶ್ ಪ್ರಾಣಿ. ಉತ್ತರ, ಜಲಚರ ಪ್ರಾಣಿ. ಓಕೆ, ನೆಕ್ಸ್ಟ್ ಮೈನ್ ನೋಡಿ. ಈ ಮಾದರಿಯಂತೆ ಪ್ರಾಸಪದಗಳನ್ನು ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ. ತೀರಕ್ಕೆ, ನೋಡಲಿಕ್ಕೆ, ಒಡಲು, ಮಡಿಲು, ಹೊನಲು, ಮುಗಿಲು, ಪ್ರಾಣಿ, ಗಣಿ. ಓಕೆ, ಚಟುವಟಿಕೆ ಅಂದರೆ ಅಸೈನ್ಮೆಂಟ್ ಏನು ಕೊಟ್ಟಿದ್ದಾರೆ ನೋಡಿ. ಈ ಪದ್ಯವನ್ನು ಓದಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಒಂದು ಪದ್ಯ ಕೊಟ್ಟಿದ್ದಾರೆ ಮಕ್ಕಳ, ಕರಡಿ ಬಗ್ಗೆ ಕೊಟ್ಟಿದ್ದಾರೆ. ಈ ಪದ್ಯನ ನೀವು ಓದಬೇಕು. ಓಕೆನಾ ಮಕ್ಕಳ? ಇಲ್ಲಿಗೆ ಕಡಲು ಪದ್ಯದ ಪ್ರಶ್ನೋತ್ತರಗಳು ಮುಗಿದಿದೆ. ಇದಿಷ್ಟೇ ಅಲ್ಲದೆ ನಮ್ಮ ಚಾನೆಲ್ನಲ್ಲಿ ಎರಡನೇ ತರಗತಿಯ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳು ಅವೈಲೇಬಲ್ ಇದೆ ಮಕ್ಕಳ. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಅದನ್ನು ವೀಡಿಯೋಸ್ ಎಲ್ಲನೂ ನೋಡ್ಬೋದು. Okay, thank you for watching. Bye bye.